ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಯಾವ್ಯಾವ ಹಂತದಲ್ಲಿ ಮನುಷ್ಯ ಯಾವ ನಿರ್ಣಯಕ್ಕೆ ಬರ್ತಾನೋ ಏನೋ ಗೊತ್ತಿಲ್ಲ. ಎಷ್ಟೇ ಶ್ರೀಮಂತರಿರಲಿ, ಎಷ್ಟೇ ಅಧಿಕಾರ ಇರಲಿ, ಎಲ್ಲೋ ಒಂದು ಕಡೆ ಮನಸ್ಸಿಗೆ ಬೇಜಾರ ಅಥವಾ ನೋವು ಅಥವಾ ಇನ್ನೇನೋ ಸಾಕಪ್ಪ ಇದು ಅನ್ನುವಾಗ ಏನೋ ನಿರ್ಣಯ ತಗೋತಾರೆ. ಆ ನಿರ್ಣಯ ಯಾವ ಮಟ್ಟಕ್ಕೆ ಇರುತ್ತೆ ಅಂತ ಸಾಮಾಜಿಕವಾಗಿ ಬಹಳಷ್ಟು ಚರ್ಚೆ ಆಗುವಷ್ಟು ಮಟ್ಟಿಗೆ ನಿರ್ಣಯ ಆಗಿರ್ತಾವೆ. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ ನಮ್ಮ ಸಂತ ಶಾಸಕ ಡಿ ಆರ್ ಪಾಟೀಲ್ರ ನಿರ್ಣಯ. ಡಿ ಆರ್ ಪಾಟೀಲ್ರದ್ದು ಬರ್ತ್ಡೇ ಹತ್ತೊಂಬತ್ತು ತಾರೀಕು. ಆ, ಬಹುತೇಕ ಅವರು ಅವತ್ತು ಒಂದು ಸಭೆಯಲ್ಲಿ ಒಂದು ನಿರ್ಣಯ ತಗೋತಾರೆ, ಘೋಷಣೆ ಮಾಡ್ತಾರೆ. ಅದು ಇವತ್ತು ಬಹಳಷ್ಟು ಚರ್ಚೆ ಆಗ್ತಾ ಇದೆ, ಯಾಕೆ ಇಂಥ ನಿರ್ಣಯ ಅಂತ. ಏನು ಅಂತ ಕೇಳಿದ್ರೆ, ನಾನು ಕೂಡ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯಕ್ಕೆ ಸೇರ್ತೇನೆ, ಅವಕಾಶ ಕೊಡಿ, ಒಂದು ವರ್ಷದೊಳಗೆ ಈ ಬಗ್ಗೆ ಚಿಂತನೆ ಮಾಡ್ತೇನೆ, ಆ, ನಾನು ಸೇರುವಂಥ ಎಲ್ಲ ಲಕ್ಷಣ ಇದೆ, ನನಗೆ ಆಸೆ ಇದೆ, ಬಟ್ ಅವಕ ಕೂಡಿ ಬರಲಿಲ್ಲ, ನಾನು ನಿಮ್ಮಷ್ಟು ಭಾಗ್ಯಶಾಲಿ ಅಲ್ಲ, ಆದರೆ ಒಟ್ಟು ನಿಮ್ಮ ದಾರಿಯತ್ತ ನಾನು ಬರ್ತೇನೆ ಅಂತ. ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಯಾವತ್ತೋ ಯಾವಾಗ ಅವರು ಹೇಳಿದ್ರು, ಅಲ್ಲಿದ್ದವರೆಲ್ಲ ಗಾಬರಿ ಆದರು. ಯಾವ ಕಾರ್ಯಕ್ರಮ ಅಂದರೆ, ಸೋಮವಾರ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದಲ್ಲಿ ಒಂದು ಕಾರ್ಯಕ್ರಮ ನಡೀತು. ಅದು ವಿಶ್ವ ಏಕತೆ ಮತ್ತು ವಿ- ವಿಶ್ವಾಸಕ್ಕಾಗಿ ಧ್ಯಾನ ಅಂತ. ವಿಶ್ವ ಏಕತೆ ಮತ್ತು ವಿಶ್ವಾಸಕ್ಕಾಗಿ ಧ್ಯಾನ ಅಂತ ಈ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ಅವ್ರಿಗೆ ಸನ್ಮಾನ ಮಾಡಿದ್ರು. ಅವ್ರ ಬರ್ತ್ಡೇ ಅಲ್ಲ, ಸೊ ಹಾಗಾಗಿ ಅವ್ರಿಗೆ ಸನ್ಮಾನ ಮಾಡಿದ್ರು. ಸನ್ಮಾನ ಮಾಡಿದ ನಂತರ ಅವ್ರು ಮಾತನಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಅದ್ಭುತವಾದಂಥ ವ್ಯಕ್ತಿತ್ವ ಮತ್ತು ಬಹಳಷ್ಟು ಆ, ಧ್ಯಾನಿ ರಾಜಯೋಗಿನಿ ಬಿ ಕೆ ಸುದೇಶ್ ದೀದೀಜಿ ಇದ್ರು. ಅವರೆದುರಿಗೆ ಮಾತಾಡಿದರು ಡಿ ಆರ್ ಪಾಟೀಲ್ರು. ಏನು ಅಂತ ಕೇಳಿದ್ರೆ, ನಾನು ಬಹಳಷ್ಟು ಸಲ ಜಯಂತಕ್ಕ ಹೇಳ್ತಿದ್ರು, ಬಸವರಾಜ್ ಅವರು ಹೇಳ್ತಿದ್ರು, ಆದರೆ ನನಗೆ ಆ, ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ ಕಡೆ ಚಿತ್ತ ಹರಿಸೋಕ್ಕಾಗಿರ್ಲಿಲ್ಲ. ಈಗ ಆ ಕಾಲ ಕೂಡಿ ಬರಬೇಕು, ಬಂದಿದೆ. ಒಂದು ವರ್ಷದ ಅವಧಿ ಒಳಗಡೆ ನಾನು ಆ, ಸಾಧ್ಯ ಆದಷ್ಟು ನಾನು ಪ್ರಯತ್ನ ಮಾಡಿ ನಿಮ್ಮ ದಾರಿಗೆ ಬರ್ತೇನೆ ಅಂತ ಹೇಳಿದ್ದಾರೆ. ಅಂದರೆ ಎಲ್ಲೋ ಒಂದು ಕಡೆ ಡಿ ಆರ್ ಪಾಟೀಲ್ ಎಲ್ಲವನ್ನು ತ್ಯಾಗ ಮಾಡಿ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯತ್ತ ಚಿತ್ತ ಹರಿಸಿದ್ದಾರೆ ಅಂದರೆ ಅದು ಹುಬ್ಬೇರಿಸುವಂಥದ್ದು, ಕಣ್ಣರಳಿಸಿ ನೋಡುವಂಥದ್ದು, ಕಿವಿ ಅಳಿಸಿ ಕೇಳುವಂಥದ್ದು. ಕಾರಣ ಏನು? ಒಬ್ಬ ಅದ್ಭುತ ರಾಜಕಾರಣಿಯವರು, ಇಡೀ ರಾಜ್ಯದಲ್ಲಿ ಅದ್ಭುತ ರಾಜಕಾರಣಿ, ಸಂತ ರಾಜಕಾರಣಿ. ಸ್ವಾಮಿ ವಿವೇಕಾನಂದರ ಆದರ್ಶ ಅವ್ರ ಕಡೆ ಇದೆ. ಸ್ವಾಮಿ ವಿವೇಕಾನಂದರ ಅನುಯಾಯಿಯವರು, ಸ್ವಾಮಿ ಸಿದ್ದೇಶ್ವರ ಮಹಾಸ್ವಾಮಿಗಳ ಅನುಯಾಯಿಗಳು, ಭಕ್ತರು ಅವರು. ಅವರು ಎಲ್ಲ ಪು- ಪುರಾಣ ಪ್ರವಚನಗಳನ್ನ ಅವರೇ ಆ- ಆಯೋಜನೆ ಮಾಡ್ತಿದ್ರು. ಒಂದ್ ಸಾಕಷ್ಟು ಆ, ಸಂತರು, ಶರಣರು, ಸ್ವಾಮೀಜಿಗಳ ಜೊತೆಗೆ ಬಹಳಷ್ಟು ಸಂಪರ್ಕ ಇದೆ. ಸೊ ಹಾಗಾಗಿ ಇಲ್ಲಿ ಸ್ವಾಮಿ ವಿವೇಕಾನಂದ ಆಶ್ರಮವನ್ನು ಕಟ್ಟಿದ್ರು. ನಿರ್ಭಯಾನಂದ ಸ್ವಾಮಿಗಳ ಆ, ಅತ್ಯಂತ ಅನುಯಾಯಿ ಆದರು, ಭಕ್ತರಾದರು. ಹಂಗೆ ಬಹಳಷ್ಟು ಸ್ವಾಮೀಜಿಗಳ ಭಕ್ತರಿದ್ದಾರೆ. ಸೊ ಇಂಥ ಒಬ್ಬ ಸಂತ ಶಾಸಕ, ಸಂತ ರಾಜಕಾರಣಿ ಇವತ್ತು ಬ್ರಹ್ಮಕುಮಾರಿ ಆ, ವಿಶ್ವವಿದ್ಯಾಲಯಕ್ಕೆ ಚಿತ್ತ ಹರಿಸಿದ್ದಾರೆ ಅಂದ್ರೆ ಅದು ಅಷ್ಟು ಸರಳ ಅಲ್ಲ. ಸೊ ಅವ್ರು ಏನ್ ಹೇಳಿದ್ದಾರೆ ಆ ಕಾರ್ಯಕ್ರಮದಲ್ಲಿ, ಅದನ್ನ ನಿಮಗೆ ಕೇಳಿಸ್ತೇನೆ ನೋಡಿ.
ಮತ್ತು ನಮ್ಮಂಥವ್ರಿಗೆ ಇವತ್ತು ಅಂಥವರ ಆಶೀರ್ವಾದ, ಮಾರ್ಗದರ್ಶನ ಭಾಳ ಅವಶ್ಯ. ಇವತ್ತು ಜಗತ್ತಿನಲ್ಲಿ ನಡೀತಾ ಇರುವಂಥ ಘಟನೆಗಳನ್ನು ನಾವು ವಿಚಾರ ಮಾಡಿ ನೋಡಿದಾಗ, ನಮ್ಮಂಥವ್ರು ರಾಜಕೀಯ ರಂಗದಲ್ಲಿರುವವರು ವಿಶೇಷವಾಗಿ ನಮ್ಮ ಸ್ವಾರ್ಥದ ಗುರಿ ಸಾಧನೆಗಾಗಿ ಮನಸ್ಸುಗಳನ್ನು ಒಡಿತೀವಿ ನಾವು, ದೇಶಗಳನ್ನು ಒಡಿತೀವಿ, ಸಮಾಜಗಳನ್ನು ಒಡಿತೀವಿ, ಎಲ್ಲವನ್ನು ಒಡೆದು ನಮ್ಮ ಗುರಿ ಸಾಧನೆಗೆ ಅವನ್ನ ಉಪಯೋಗ ಮಾಡ್ಕೋತೀವಿ. ಆದರೆ ಇಲ್ಲಿ ಮನಸ್ಸುಗಳನ್ನು ಕೂಡಿಸಿ ಇಡೀ ಜಗತ್ತಿಗೆ, ನಮ್ಮ ದೇಶಕ್ಕೆ, ನಮಗೆಲ್ಲರಿಗೂ ಹಿತ ಆಗಬೇಕು ಅನ್ನುವಂಥ ಒಂದು ದೊಡ್ಡ ಬಯಕೆಯಿಂದ ನೂರ ನಲವತ್ತೆಂಟು ದೇಶಗಳಲ್ಲಿ ತಮ್ಮ ಕಾರ್ಯಚಟುವಟಿಕೆಗಳನ್ನು ನಡೆಸ್ಕೊಂಡು ಬರ್ತಾ ಇರುವಂಥ ಆ ಎಲ್ಲ ಸಾಧಕರಿಗೆ ದೀದಿಜಿಯವರು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಪ್ರತಿನಿತ್ಯ ಮಾರ್ಗದರ್ಶನ ಮಾಡ್ತಾರೆ ಅವರು. ಪ್ರತಿನಿತ್ಯ ಅವರು ವಾಣಿ ನಿಮ್ಮೆಲ್ಲರಿಗೆ ಸಿಗ್ತದೆ. ಆ ವಾಣಿ ಪ್ರಭಾವದಿಂದಾಗಿ ನಿಮ್ಮೆಲ್ಲರ ಬದುಕು ಭಾಳಷ್ಟು ಹಸನಾಗಿದೆ. ನನ್ನ ಬದುಕು ನಿಮ್ಮಂಗ ಮಾಡಬೇಕು ಅಂಥೇಳಿ ಬಸವರಾಜಣ್ಣ ಅವರು, ಜಯಂತಿ ಅಕ್ಕ ಅವರು ಭಾಳ ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ನಿಮ್ಮಷ್ಟು ಪುಣ್ಯವಂತರಲ್ಲ ನಾವು. ನಾವು ಅದಕ್ಕೆ ಇನ್ನೂ ಟೈಮ್ ಒದಗಿ ಬರಬೇಕಾಗಿದೆ. ಬಹುತೇಕ ಈ ವರ್ಷದೊಳಗೆ ಬಸವರಾಜಣ್ಣ ಅವರ, ಜಯಂತಿ ಅಕ್ಕ ಅವರ ಮಾರ್ಗದರ್ಶನ ಪಡೆದುಕೊಂಡು ನಾನು ನನ್ನ ಬದುಕಿನಲ್ಲಿ ಆ ಬದಲಾವಣೆಯನ್ನು ತರಲಿಕ್ಕೆ, ಆ ತಿರುವು ತರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ನಾನು ಅನ್ನುವಂಥ ಭರವಸೆಯನ್ನು ತಮಗೆ ನೀಡ್ತೀನಿ. ನನ್ನ ಬದುಕು ನಿಮ್ಮಂಗ ಮಾಡಬೇಕು ಅಂಥೇಳಿ ಬಸವರಾಜಣ್ಣ ಅವರು, ಜಯಂತಿ ಅಕ್ಕ ಅವರು ಭಾಳ ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ನಿಮ್ಮಷ್ಟು ಪುಣ್ಯವಂತರಲ್ಲ ನಾವು. ನಾವು ಅದಕ್ಕೆ ಇನ್ನೂ ಟೈಮ್ ಒದಗಿ ಬರಬೇಕಾಗಿದೆ. ಬಹುತೇಕ ಈ ವರ್ಷದೊಳಗೆ ಬಸವರಾಜಣ್ಣ ಅವರ, ಜಯಂತಿ ಅಕ್ಕ ಅವರ ಮಾರ್ಗದರ್ಶನ ಪಡೆದುಕೊಂಡು ನಾನು ನನ್ನ ಬದುಕಿನಲ್ಲಿ ಆ ಬದಲಾವಣೆಯನ್ನು ತರಲಿಕ್ಕೆ, ಆ ತಿರುವು ತರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ನಾನು ಅನ್ನುವಂಥ ಭರವಸೆಯನ್ನು ತಮಗೆ ನೀಡ್ತೀನಿ.
ಕೇಳಿದ್ರಲ್ಲ, ಡಿ ಆರ್ ಪಾಟೀಲ್ರು ಮಾತಾಡಿದನ್ನು ಕೇಳಿದ್ರಿ. ಅವರು ರಾಜಕಾರಣಿಗಳನ್ನ ಸ್ಪಷ್ಟವಾಗಿ ತೊಳೆದ್ರು. ಈ ಸಮಾಜವನ್ನು ಕೆಡಿಸೋದು, ತಮ್ಮ ಸ್ವಾರ್ಥಕ್ಕಾಗಿ ಭಾವನೆ ಭಾವನೆಗಳಲ್ಲಿ ಕೆಡಿಸೋದು, ಭಾವನೆಗಳನ್ನು ಒಡೆಯೋದು, ಜಾತಿಗಳನ್ನು ಬಿತ್ತಿಸೋದು, ತಮ್ಮ ಸ್ವಾರ್ಥವನ್ನ ಸ್ವಾರ್ಥ ಸಾಧನೆಗಾಗಿ ಏನೆಲ್ಲ ಮಾಡೋದು. ಸೊ ಹಾಗಾಗಿ ಈ ರಾಜಕಾರಣ ಇವತ್ತು ಬೇಸರಾಗಿದೆ. ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ ಯಾಕೆ ಚಿತ್ತ ಹರಿಸಿವಿ ಅಂದ್ರೆ, ಇಲ್ಲಿ ಸದ್ಭಾವನೆ ಇದೆ, ಭಕ್ತಿ ಇದೆ, ಸುಂದರವಾದಂಥ ಭಾವನೆ ಇದೆ, ಬದುಕಿದೆ, ಧರ್ಮ, ನೀತಿ ಇವೆಲ್ಲ ಇದಾವೆ. ಸೊ ಅದು ಅವ್ರಿಗೆ ಬೇಕು. ಡಿ ಆರ್ ಪಾಟೀಲ್ರು ಕೂಡ ಹಾಗೆ ಇದ್ದಾರೆ. ಸೊ ಹಾಗಾಗಿ ಅವರು ಆಕರ್ಷಣೆ ಆದ್ರು ಆ ಕಡೆ. ಇವೆಲ್ಲ ರಾಜಕಾರಣ ಎಲ್ಲೋ, ಯಾಕಂದ್ರೆ ಎರಡು ಸಾವಿರ ಅವರು ಹೆಚ್ಚು ಕಡಿಮೆ ಹತ್ತೊಂಬತ್ ನೂರ ತೊಂಬತ್ತೆರಡರಿಂದ ಎರಡ್ ಸಾವಿರದ ಎಂಟರ ಮಠ ಗದಗ ವಿಧಾನಸಭಾ ಕ್ಷೇತ್ರದ ಶಾಸಕರು, ನಿರಂತರ ಸೋಲಿಲ್ಲದ ಸರದಾರ. ಎಂ ಪಿ ಎಲೆಕ್ಷನ್ ನಿಂತರು, ಅದೇನೋ ಒಂದು ಅಚಾತುರ್ಯ ಸೋತ್ರು, ಅದು ಬೇರೆ. ಆಮೇಲೆ ಹದಿನೆಂಟು ಹತ್ತೊಂಬತ್ ನೂರ ಎಂಬತ್ತೇಳರಿಂದ ಹತ್ತೊಂಬತ್ ನೂರ ತೊಂಬತ್ತೆರಡರವರೆಗೆ ಅವರು ಆ ಧಾರವಾಡ ಜಿಲ್ಲಾ ಪಂಚಾಯತಿ, ಅಖಂಡ ಧಾರವಾಡ ಜಿಲ್ಲಾ ಪಂಚಾಯತಿ ಸದಸ್ಯರು. ಮತ್ತೆ ಇನ್ನೂ ಮುಖ್ಯವಾಗಿ ಏನು ಅಂತ ಹೇಳೋದಾದ್ರೆ, ಎ ಪಿ ಎಂ ಸಿ ಯಾವಾಗ ಆರಂಭ ಆಯ್ತು ಅಂದ್ರೆ, ಎ ಪಿ ಎಂ ಸಿ ಒಳಗೆ ಸುಮಾರು ನಲವತ್ತು ವರ್ಷ ಅವರು ಅಧ್ಯಕ್ಷರಾದವರು. ಹತ್ತೊಂಬತ್ ನೂರ ಎಪ್ಪತ್ತೆರಡರಿಂದ ಎಪ್ಪತ್ಮೂರು A P M C president ಆದ್ರು. ಅಲ್ಲಿಂದ ಸುಮಾರು ನಲವತ್ತು ವರ್ಷ ಇದ್ರು ಅವರು. ಅವರನ್ನ ಯಾರು ಇಳೀರಿ ಅಥವಾ, ಯಾಕಂದ್ರೆ ಇವತ್ತಿನ ರಾಜಕಾರಣ ಪೈಪೋಟಿ, ಅವ್ರಿಗೆ ಪೈಪೋಟಿನೇ ಇಲ್ಲ. ಯಾಕಂದ್ರೆ ಅವರು ಅಜಾತ ಶತ್ರು ಹಂಗಿದ್ದಾರೆ. ಸೊ ಅಂಥವ್ರು ಇವತ್ತು ಆ ಈ ಎಲ್ಲ ಭೋಗಗಳನ್ನು ಬಿಟ್ಟು, ಎಲ್ಲ ವ್ಯಾಮೋಹಗಳನ್ನು ಬಿಟ್ಟು, ರಾಜಕೀಯ ವ್ಯವಸ್ಥೆಯನ್ನು ಬಿಟ್ಟು ಇವತ್ತು ಅವರು ಕಾಂಗ್ರೆಸ್ಸಿನ ಉಪಾಧ್ಯಕ್ಷರಿದ್ದಾರೆ ರಾಜ್ಯದ್ದು, ಮತ್ತೆ ಹೈಕಮಾಂಡಿಗೆ ಬಹಳಷ್ಟು ಹತ್ತಿರ ಇದ್ದಾರೆ. ಅವ್ರನ್ನ ಎಂ ಎಲ್ ಸಿ ಮಾಡ್ಬೇಕು ಅನ್ನುವಂಥ ಕೂಗು ಇತ್ತು. ಎಲ್ಲೋ ಒಂದ್ ಕಡೆ ಅವ್ರಿಗೆ ಎಲ್ಲಿ ಸಾಮಾಜಿಕವಾಗಿ ಬೇಸರ ಆತೋ, ಸಂಸಾರಿಕವಾಗಿ ಬೇಸರ ಆತೋ, ಸಂಬಂಧಗಳ ಬೇಸರ ಆತೋ, ಮತ್ತೆ ಅವರು ಸಹೋದರ ಎಚ್ ಕೆ ಪಾಟೀಲ್ ಈಗೇನು ಕಾನೂನು ಸಚಿವರಿದ್ದಾರೆ, ಅವ್ರಿಗೆ ಎರಡ್ ಸಾವಿರದ ಎಂಟರಲ್ಲಿ ಈ ಕ್ಷೇತ್ರವನ್ನು ಬಿಟ್ಟು ಕೊಟ್ರು. ಅಂತ ಒಂದು ತ್ಯಾಗಿ ಅವರು. ಸೊ ಇವೆಲ್ಲ ಸ್ವಭಾವಗಳು ಇರೋದ್ರಿಂದ ಆ ಡಿ ಆರ್ ಪಾಟೀಲ್ರು ಬಹುತೇಕ ಆ, ಎಲ್ಲೋ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ ಸೇರುವಂತ ಎಲ್ಲ ಹಂತ ಲಕ್ಷಣಗಳು ಅವ್ರ ಮಾತಿನಲ್ಲಿ ಇತ್ತು. ಅವ್ರ ಮಾತು ನೀವು ಕೇಳಿದ್ರಲ್ಲ ಎಲ್ಲ, ಯಾಕಂದ್ರೆ ಅಲ್ಲಿ ಜಯಂತಿ ಅಕ್ಕ ಇದ್ರು, ಸ್ವತಃ ಡಿ ಸಿ ಅವರು ಇದ್ರು ಆ ವೇದಿಕೆ ಮೇಲೆ. ಎಲ್ಲ ಬಹಳಷ್ಟು ಆ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತ ದೊಡ್ಡ ದೊಡ್ಡ ಮಹಾಸ್ವಾಮಿಗಳು, ರಾಜಯೋಗಿನಿ, ರಾಜರು ಅವರು ಹೇಳ್ತಾರೆ ಅವ್ರಿಗೇನೇನೋ ಅವರೆಲ್ಲ ಇದ್ರು. ಸೊ ಅವ್ರ ಎದುರಿಗೆ ಪ್ರಾಮಾಣಿಕವಾಗಿ ಮೈಕಲ್ಲಿ ಹೇಳಿದ್ರು, ನಾನು ನಿಮ್ಮಷ್ಟು ಭಾಗ್ಯವಂತ ಅಲ್ಲ, ನಾನು ಯಾವತ್ತೂ ಈ ಕಡೆ ಗಮನ ಇತ್ತು, ಆದ್ರೆ ಆ ಭಾಗ್ಯದಾತ ನಾನಲ್ಲ, ಈಗ ಅದಕ್ಕೆ ಕಾಲ ಕೂಡಿ ಬಂದಿದೆ, ನಾನು ಸಾಧ್ಯ ಆದಷ್ಟು ಈ ಒಂದು ವರ್ಷದ ಅವಧಿಯಲ್ಲಿ ನಾನು ನಿಮ್ಮ ದಾರಿಗೆ ಬರ್ತೇನೆ ಅನ್ನೋ ಮಾತು ಹೇಳಿದ್ರು. ಅಂದ್ರೆ ಮನುಷ್ಯನಾಗೆ ಏನಾಗುತ್ತೆ, ಬದುಕಿನಲ್ಲಿ ಏನೋ ಒಂಥರ ಬೇಸರ, ಏನೋ ಇದೇ ಜಂಜಾಟ, ಇದೇ ವ್ಯವಸ್ಥೆ, ಈ ಜಾತಿ, ನೀತಿ, ಧರ್ಮ, ಮತ್ತೊಂದು ಪೈಪೋಟಿ, ರಾಜಕಾರಣ, ಸ್ವಾರ್ಥ, ಇವೆಲ್ಲ ನೋಡಿದಾಗ ಹತ್ತತ್ರ ಅವರು ಎಂಬತ್ತು ವರ್ಷ ಡಿ ಆರ್ ಪಾಟೀಲ್ರು. ಅವ್ರು ಮೊದಲೇ ಆ, ಸಂತ ಶಾಸಕ ಅಂತ ಸ್ವಾಮೀಜಿಗಳ ಸಂಪರ್ಕ, ಸಿದ್ದೇಶ್ವರ ಆ, ಮಾತುಗಳನ್ನು ಕೇಳೋರು, ಬೆಳೆದವರು. ಆಮೇಲೆ ಸ್ವಾಮಿ ವಿವೇಕಾನಂದರ ತತ್ವಗಳ ವಿಚಾರಗಳನ್ನು, ಚಿಂತನೆಗಳನ್ನ ಅಳವಡಿಸಿಕೊಂಡವರು. ಸೊ ಹಂಗಾಗಿ ಅವರು ಮೌಲ್ಯಾಧಾರಿತ ಶಿಕ್ಷಣ ಬೇಕು ಅಂದವರು. ಇಂಥವೆಲ್ಲ ಮತ್ತೆ ಎಷ್ಟೋ ಸಂಸ್ಥೆಗಳಿಗೆ ಇದ್ದಾರೆ, ಏನೆಲ್ಲ ಇದೆ ಅವರಿಗೆ. ಆದರೂ ಕೂಡ ನನಗೆ ಸಾಕು, ಇವೆಲ್ಲ ಸಾಕು, ಇನ್ನು ಏನು ಈ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ, ಅದರ ಮೂಲಕ ಸ- ಧ್ಯಾನ, ಧರ್ಮ ಇವೆಲ್ಲ ಬೇಕು ಅನ್ನೋಷ್ಟು ಮಟ್ಟಿಗೆ ಬಂತು ಏನೋ ಗೊತ್ತಿಲ್ಲ. ಅವ್ರು ವೇದಿಕೆ ಮ್ಯಾಗ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ನಿಮ್ಗೆ ಅದನ್ನು ತೋರಿಸಿದ್ದೀನಿ. ಅ- ಅಂದ್ರೆ ಒಟ್ಟು ಮನುಷ್ಯನಿಗೆ ಈ ಕೆಲವು ಹಂತದೊಳಗೆ ಬೇಸರ ಆಗತ್ತೆ. ಈ ಅಪಪ್ರಚಾರಗಳು, ನಿಂದನೆಗಳು, ಸ್ವಾರ್ಥಗಳು, ಸಂಕಷ್ಟಗಳು, ಸಂಸಾರಿಕ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ, ಸರ್ಕಾರಿಕ ವ್ಯವಸ್ಥೆ, ಸಾರ್ವತ್ರಿಕ ವ್ಯವಸ್ಥೆ, ಇವೆಲ್ಲ ಎಲ್ಲೋ ಒಂದ್ ಕಡೆ ನೋವು ತರ್ತವೆ. ಅವಾಗ ಒಂದು ಹಂತಕ್ಕೆ ಬರ್ತಾನೆ ಮನುಷ್ಯ. ಆ ಹಂತ ಯಾವುದು ಅಂತ ಕೇಳಿದ್ರೆ ಧರ್ಮ, ದೇವರು, ಭಗವಂತ ಈ ಕಡೆ ಮೊರೆ ಹೋಗ್ತಾನೆ. ಸಾಕಪ್ಪ, ಹಂಗಾಯ್ತು ಏನೋ ಗೊತ್ತಿಲ್ಲ, ಯಾವ ಕಾರಣ ಅವ್ರು ಹೇಳಿಲ್ಲ. ಆದ್ರೆ ಅವ್ರಿಗೆ ಧರ್ಮ ಅಂತೂ ಗೊತ್ತು. ಧರ್ಮಕ್ಕೆ ಬಗ್ಗೆ ಅವರು ಆ, ಒಂದು ವ್ಯವಸ್ಥೆಯಲ್ಲಿ ಬಹಳಷ್ಟು ಚಿಂತನೆಯಲ್ಲಿ ಇದ್ದವರು. ಸೊ ಅದಕ್ಕೆ ಅವ್ರಿಗೆ ಸಂತ ಶಾಸಕ ಅಂತಾನೆ ಹೆಸರು. ಅದ್ಭುತವಾದಂಥ ಒಬ್ಬ ಶಾಸಕರು, ಅಭಿವೃದ್ಧಿಪರ ಚಿಂತಕರು, ಗ್ರಾಮೀಣ ಭಾಗದ ಅಭಿವೃದ್ಧಿಗೆ ಬಹಳಷ್ಟು ಒತ್ತು ಕೊಟ್ಟವರು, ಆ ಯೋಜನೆಗಳಿಗೆ ಬಹಳಷ್ಟು ಒತ್ತು ಕೊಟ್ಟವರು. ಅದಕ್ಕೆ ಗ್ರಾಮೀಣ ಭಾಗದ ವಿಚಾರಗಳನ್ನು ಇಟ್ಟುಕೊಂಡು ಮಕ್ಕಳಿಗೆ, ಗ್ರಾಮೀಣ ಭಾಗದ ಮಕ್ಕಳಿಗೆ ಶಿಕ್ಷಣ ಸಿಗಬೇಕು ಅಂತ ಹೇಳಿ ಅನೇಕ ಸಂಸ್ಥೆಗಳನ್ನು ಕಟ್ಟಿದವರು. ಹಿಂಗೆಲ್ಲ ಇದ್ದಾರೆ. ಆದ್ರೆ ಇವತ್ತು ಅವರು ಎಲ್ಲೋ ಬೇಸರಕ್ಕೆ ಒಳಗಾದ್ರೋ ಗೊತ್ತಿಲ್ಲ, ಏನೋ ನೋವು ಪಟ್ಟರೋ ಗೊತ್ತಿಲ್ಲ, ಸಾಕಪ್ಪ ಅಂತ ಅನಿಸ್ತೋ ಗೊತ್ತಿಲ್ಲ, ಆದ್ರೆ ಬ್ರಹ್ಮಕುಮಾರಿ ಅತ್ತ ವಿಶ್ವ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ ಅತ್ತ ಚಿತ್ತ ಹರಿಸಿದ್ದಾರೆ. ಅದು ಬಹಳಷ್ಟು ಜನ ಆಶ್ಚರ್ಯಕ್ಕೆ ಕಾರಣ ಆಗಿದೆ. ಆದರೆ ಒಟ್ಟಾರೆ ಡಿ ಆರ್ ಪಾಟೀಲ್ರು ಒಬ್ಬ ಸಂತರ ಶಾಸಕರು, ಸಂತ ರಾಜಕಾರಣಿ. ಸೊ ಹಾಗಾಗಿ ಅವರ ನಿರ್ಣಯ ಯಾಕೋ ಗೊತ್ತಿಲ್ಲ, ಆದರೆ ಧರ್ಮ ಯಾವತ್ತು ಗೆಲ್ಲತ್ತೆ ಅನ್ನೋದು ಅವರ ನಿರ್ಣಯ ಆ- ಆ ಸಾಕ್ಷಿ ಆಗ್ತಾ ಇದೆ. ಆಸ್ಕ್ ನ್ಯೂಸ್ ಇದೆಲ್ಲರಂತೆಲ್ಲ ನಿಮ್ಮ ಅನಂತ್. ನಮಸ್ಕಾರ.